KV Subbanna ಆಪ್ತ ರಂಗಮಂದಿರಕ್ಕೆ ಹೃದಯ ತುಂಬಿ ಸ್ವಾಗತನ ಕೋರ್ತಾ ಇದ್ದೀವಿ. ಇವತ್ತು ವೈದೇಹಿ ಮೇಡಮ್ ಅವರ ಹುಟ್ಟಿದ ದಿನ. ಅವರು ಕೂಡ ಈ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇರ್ತಾರೆ. ನಾವು ಅವರು ಅಂತರ್ರಾಜ ಜಂತರ್ಗೊಂಬೆ ಅಂತ ಒಂದು ನಾಟಕ ಬರೆದಿದ್ರು. ಅದನ್ನ ಗೊಂಬೆ ಮ್ಯಾಕ್ಬೆತ್ ಅಂತಾನೂ ಹೇಳ್ತಾರೆ. ಅದನ್ನ ಇಕ್ಬಾಲ್ ಅಹಮದ್ ಅವರು ಡೈರೆಕ್ಟ್ ಮಾಡಿದ್ರು. ಇಸ್ಮಾಯಿಲ್ ಅವರು ಮ್ಯಾಕ್ಬೆತ್ ರೋಲ್ ಮಾಡಿದ್ರು. ಸುಮಾರು ಕಡಿಮೆ ಜನ ಇದ್ವಿ, ನಾವೊಂದು 8-10 ಜನ ಮಾತ್ರ ಇದ್ವಿ. ಸಾಗರದಿಂದ ಬಂದಿತ್ತು ತಂಡ. ಅಲ್ಲಿ ಚಂದ್ರಶೇಖರ್ ಕಂಬಾರ್ ಇದ್ರು, ಕಪ್ಪಣ್ಣ ಅವರಿದ್ರು, ನಾನಿದ್ದೆ, ನನ್ನ ತಮ್ಮ ಇದ್ದ, ಹೀಗೆ ಒಂದು 5-6 ಜನ ಮಾತ್ರ ಇದ್ವಿ. ಬಹಳ ಒಳ್ಳೆ ಅದ್ಭುತವಾದ ಒಂದು ಪ್ರದರ್ಶನ ಅದು. ಅದನ್ನ ನೋಡಿ ನಾನು ಡಿಸೈಡ್ ಮಾಡಿದೆ, ನೀನಾಸಂಗೆ ಹೋಗಿ ಅಲ್ಲಿ ಅಧ್ಯಯನ ಮಾಡಬೇಕು ಅಂತ. ಹಾಗಾಗಿ ಅಲ್ಲಿಂದ ವೈದೇಹಿ ಮೇಡಮ್ ಅವರು ನನಗೆ ಅವರ ಮುಖ ಪರಿಚಯ ಇಲ್ಲದೆ ಇದ್ರು ಅವರ ಅಧ್ಯಯನ ಮಾಡ್ತಾ ಇದ್ದೆ. ಆಮೇಲೆ ಅವರ ನಾಯಿಮರಿ ಅಂತ ಒಂದು ನಾಟಕದಲ್ಲಿ, ನೀನಾಸಂ ತಿರುಗಾಟದ ನಾಟಕದಲ್ಲಿ ನಾನು ನಟನಾಗಿ ಅದರಲ್ಲಿ ಪಾಲ್ಗೊಂಡಿದ್ದೆ. ಅದಾದ್ಮೇಲೆ 10 ವರ್ಷಗಳ ನಂತರ ನಮ್ಗೆ ವೈದೇಹಿ ಮೇಡಮ್ ಅವರು ಸಂಪರ್ಕ ಬಂದ್ರು. ಹೇಗೆ ಅಂದ್ರೆ, ಸರಸ್ವತಿ ಬಾಯಿ ರಾಜವಾಡೆ ಅವರ ಒಂದು ಕಾರ್ಯಕ್ರಮ ಮಾಡೋದಿತ್ತು. ಅದಕ್ಕೆ ವೈದೇಹಿ ಅವರು ಎಲ್ಲ ಜವಾಬ್ದಾರಿ ಅವರು ತಗೊಂಡು ಆ ಕಾರ್ಯಕ್ರಮನ KV Subbanna ಆಪ್ತ ರಂಗಮಂದಿರದ ಸಹಯೋಗದಲ್ಲಿ ಸುಚಿತ್ರದಲ್ಲಿ ಮಾಡಿದ್ವಿ. ಅವತ್ತು ಇಡೀ ದಿವಸ ನಾವೆಲ್ಲ ಜೊತೆಲಿದ್ವಿ. ಮನೆಯ ಮಗನಂತೆ ಅವರು ನಮ್ಗೆ ಊಟ ಬಡಿಸಿದ್ರು. ಅದಾದ್ಮೇಲೆ 11 ವರ್ಷಗಳ ನಂತರ ಅವರು ನನಗೆ ಒಂದು ಸಲ ಫೋನ್ ಮಾಡಿದ್ರು. ನಾವು ಸರಸ್ವತಿ ಬಾಯಿ ರಾಜವಾಡೆ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ಅದರದೊಂದು ಪೇಪರ್ ಕಟ್ಟಿಂಗು ಈಗ ನನಗೆ ಸಿಕ್ತು ಗೋಪಿನಾಥ್ ಅಂತ ಅವರು ತುಂಬಾ ಆತ್ಮೀಯವಾಗಿ ನನಗೆ ಫೋನ್ ಮಾಡಿ ನೆನಪು ಮಾಡಿದ್ರು. ಅದಾದ್ಮೇಲೆ ಅವತ್ತಿನ ದಿವಸ ಹೇಳ್ದೆ, ಮೇಡಮ್ ನಿಮ್ಮನ್ನ ನಾನು ಆಗಾಗ ನೆನಪು ಮಾಡ್ಕೊಳ್ತಾನೆ ಇರ್ತೀನಿ. ಯಾವಾಗ ಅಂದ್ರೆ ಒಂದು ಸಭೆಗೆ ಹೋಗ್ಬೇಕಾದ್ರೆ ಏನಾದ್ರೂ ಮಾತನಾಡುವ ಅವಕಾಶ ಇದ್ರೆ, ಆಮೇಲೆ KV Subbanna ಆಪ್ತ ರಂಗಮಂದಿರದಲ್ಲಿ ತುಂಬಾ ಜನ ಇರ್ತಾರೆ, ಆಗ ನಾನು ಸ್ವಾಗತ ಮಾಡ್ಬೇಕಾಗತ್ತೆ, ಆ ಟೈಮಲ್ಲಿ ನಿಮ್ಮ ನೆನಪಾಗತ್ತೆ ಅಂತ ಹೇಳಿದೆ. ಹೇಗೆ, ಏನು ಹೇಗೆ ಅಂತ ಅವರು ಬಹಳ ಕುತೂಹಲದಿಂದ ಕೇಳಿದ್ರು. ನನಗೆ ಮಾತಾಡೋದು ಅಂದ್ರೆ ಬಹಳ ಕಷ್ಟ ಮೇಡಮ್, ಅದೆಂಥದ್ದು ಸ್ಟೇಜ್ ಫಿಯರ್ ಅಂತಾರೋ ಏನೋ ಗೊತ್ತಿಲ್ಲ, ನನಗೆ ಬಹಳ ಇರ್ಸ್ಮುರ್ಸಾಗತ್ತೆ, ಆದ್ರೂ ಬಹಳ ಕಷ್ಟಪಟ್ಟು ಮಾತಾಡ್ತಾ ಇದ್ದೆ. ನಿಮ್ಮ ಒಂದು ಭಾಷಣನ ನಾನು ಸಂಸ್ಕೃತಿ ಶಿಬಿರದಲ್ಲಿ ನೋಡಿದಾಗ ನಾನು ಒಂದಷ್ಟು ಕರೆಕ್ಷನ್ ಮಾಡ್ಕೊಂಡೆ. ಏನಂದ್ರೆ, ಸ್ಟೇಜ್ ಮೇಲೆ ಧೈರ್ಯವಾಗಿ ಮಾತಾಡೋದಕ್ಕಿಂತ ಸತ್ಯವಾಗಿ ಮಾತಾಡೋದು ಅನ್ನೋದು ಒಂದು ದೊಡ್ಡ ಕರೆಕ್ಷನ್ ನಾನು ಮಾಡ್ಕೊಂಡೆ. ಆಮೇಲೆ ನಿಮ್ಮ ವಿನಮ್ರತೆಯಿಂದ ಮಾತಾಡೋದು, ಮತ್ತೆ ಸರಳ ಸಜ್ಜನಿಕೆಯಿಂದ, ಮತ್ತೆ ಜ್ಞಾನನ ಬೆರೆಸಿ ಮಾತಾಡೋದು, ಮತ್ತೆ ಹೇಳೋದನ್ನ ನೇರವಾಗಿ ಮತ್ತೆ ತಮ್ಮ ಅಭಿಪ್ರಾಯವನ್ನ ಖಚಿತವಾಗಿ ಹೇಳೋದನ್ನ ನಿಮ್ಮಿಂದ ನಾನು ಕಲ್ತ್ಕೊಂಡೆ. ಅದನ್ನ ನಾನು ಪ್ರತಿ ಸಲ ನಾನು ಮಾತಾಡ್ಬೇಕಾದ್ರೂ ನಾನು ನಿಮ್ಮನ್ನ ನೆನಪು ಮಾಡಿಕೊಂಡೆ ಮಾತಾಡುವ ಅಭ್ಯಾಸ ಆಗ್ಬಿಟ್ಟಿದೆ ಅಂತ ಅವ್ರ ಹತ್ರ ಮಾತಾಡಿದಾಗ ನಕ್ಕಿದ್ರು ಅವರು. ಹೀಗೆ ಮೇಡಮ್ ಅವರು ನಮಗೆ ಬಹಳ ಪ್ರಭಾವ ಬೀರಿದ್ದಾರೆ. ಅವರ ಎಲ್ಲಾ ಕೃತಿಗಳನ್ನ ದಯಮಾಡಿ ಎಲ್ಲರೂ ಓದಿ ಅವ್ರಿಗೊಂದು ಪತ್ರ ಬರೀರಿ. ಅದು ಬಹಳ ನಾವು ಕನ್ನಡಕ್ಕೆ ಕೊಡುವ ಒಂದು ಕೊಡುಗೆ ಆಗಿದೆ. ಮಹಿಳೆಯರ ಸಾಹಿತ್ಯ, ಮಕ್ಕಳ ರಂಗಭೂಮಿ, ಎಲ್ಲ ರೀತಿಯ ಸಾಹಿತ್ಯಗಳನ್ನು ಅವರು ಬರೆದಿದ್ದಾರೆ. ಅವರಿಗೆ ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ಹುಟ್ಟು ಹಬ್ಬದ ದಿನದ ಈ ಶುಭ ಸಂಭ್ರಮದಲ್ಲಿ ಅವರಿಗೆ
ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸೋಣ. ವೈದೇಹಿಯವರ ಮಕ್ಕಳ ನಾಟಕಗಳು: ಸೋಮಾರಿ ಓಲ್ಯ, ಅಬ್ಬಲಕ್ಕ ಅಜ್ಜಿ ಮನೆಗೆ ಹೋಗಿದ್ದು. ವೈದೇಹಿಯವರ ಕಥಾಸಂಕಲನ ಗೋಲ, ಮರ ಗಿಡ ಬಳ್ಳಿ, ಅಂತರಂಗದ ಪುಟಗಳು. ವೈದೇಹಿಯವರ ಕಥೆಗಳು 1979, 2021, ಕತೆ ಕತೆ ಕಾರಣ ಮುಂತಾದ ಕೆಲ ಪುಟಗಳು. ಸರಸ್ವತಿಬಾಯಿ ರಾಜವಾಡೆ. ಅಲೆಗಳಲ್ಲಿ ಅಂತರಂಗ, ದೀಪದೊಳಗಿನ ದೀಪ. ವೈದೇಹಿಯವರ ಆಯ್ದ ಕವಿತೆಗಳು.